ದಿನನಿತ್ಯದ ಜಂಜಾಟದ ಬದುಕಿನಲ್ಲಿ ಮನುಷ್ಯ ತನ್ನ ಆರೋಗ್ಯದ ಬಗ್ಗೆ ಅರಿವನ್ನು ಕಳೆದುಕೊಳ್ಳುತ್ತಿದ್ದಾನೆ. ಇಂತಹ ಸನ್ನಿವೇಶದಲ್ಲಿ ಸದೃಢ ಆರೋಗ್ಯದ ಜೊತೆ ಸಮಯ ಸಾಗಿಸುವುದು ಇಂದಿನ ಬದುಕಿಗೆ ಸವಾಲಾಗಿದೆ. ಹೌದು, ಆರೋಗ್ಯವೇ ಭಾಗ್ಯ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಇಂದು ಹಗಲಿರುಳು ಶ್ರಮವಹಿಸಿ ದುಡಿಯುವ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಕಾರ್ಮಿಕ ಮಂಡಳಿ ಇಂದು ಕಾರ್ಮಿಕ ವರ್ಗಕ್ಕೆ ಆರೋಗ್ಯದ ಕಾಳಜಿಯಿಂದ ಅವರ ಸಾಕಾರಕ್ಕೆ ನಿಂತಿರುವುದು ಅಕ್ಷರಶಃ ಅಂತೂ ಸತ್ಯ. ಕಾರ್ಮಿಕ ವಲಯದಲ್ಲಿ ದುಡಿಯುತ್ತಿರುವ ಅದೆಷ್ಟೋ ಅಸಂಘಟಿತ ಕಾರ್ಮಿಕರಿಗೆ ಎಷ್ಟೆಲ್ಲ ಆರೋಗ್ಯ ಸೌಲಭ್ಯ ಹಾಗೂ ಅನುಕೂಲತೆಗಳ ಬಗ್ಗೆ ಹಲವಾರು ಶ್ರಮಿಕರಿಗೆ ಗೊತ್ತಿರದ ಸಂಗತಿಯಾಗಿದೆ.
ನಾವು ಈ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಿದ್ವಿ ಸರ್. ನಮ್ಗೆ ಈ ಆರೋಗ್ಯ ತಪಾಸಣೆ ಮಾಡಿಸಿಂದ ಕೆಲವೊಂದು ನಮ್ಮ ಹೆಲ್ತ್ ಬಗ್ಗೆ ಮಾಹಿತಿ ತಿಳಿದು ಸರ್. ಇಂತಿಂಥ ಒಳ್ಳೆ ಕಾರ್ಯಕ್ರಮ ಆರೋಗ್ಯದ ಬಗ್ಗೆ, ಬಡವರ ಆರೋಗ್ಯದ ಬಗ್ಗೆ ಕೆಲವೊಂದು ಮಾಹಿತಿ ಸರ್ಕಾರ ಇದೇ ರೀತಿ ಕೊಡ್ತಾ ಇದ್ದರೆ ಎಲ್ರಿಗೂ ಅನುಕೂಲ ಆಗುತ್ತೆ ಸರ್. ಈ ಒಂದು ಕಾರ್ಯಕ್ರಮ ಮಾಡಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಮತ್ತು ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ಸರ್.
ಹೀಗೆ ಆರೋಗ್ಯದ ಕುರಿತಾಗಿ ಯೋಜನೆಗಳನ್ನು ನೋಡಿದಾಗ ಪ್ರತಿ ನೋಂದಾಯಿತ ಫಲಾನುಭವಿಗಳಿಗೆ ವೈದ್ಯಕೀಯವಾಗಿ ಫಲಾನುಭವಿಗಳಿಗೆ 300ರಿಂದ 20,000 ರೂಪಾಯಿವರೆಗೆ ಸಹಾಯಧನ ಹಾಗೂ ಅಪಘಾತದಲ್ಲಿ ಮೃತರಾಗಿದ್ದರೆ ಸುಮಾರು 5 ಲಕ್ಷ ಹಾಗೂ ಶಾಶ್ವತ ದುರ್ಲಭತೆಯಾಗಿದ್ದರೆ 2 ಲಕ್ಷ ಮತ್ತು ಭಾಗಶಃ ಶಾಶ್ವತ ದುರ್ಲಭತೆಯಾದಲ್ಲಿ 1 ಲಕ್ಷ ಪರಿಹಾರ ಕಾರ್ಮಿಕ ಮಂಡಳಿಯಿಂದ ಸಹಾಯ ಹಸ್ತ ನೀಡಲಾಗುತ್ತದೆ. ಅಲ್ಲದೆ 4,000 ರೂಪಾಯಿಗಳವರೆಗೆ ಅಂತ್ಯಕ್ರಿಯೆ ವೆಚ್ಚ ಹಾಗೂ ಅನುಗ್ರಹ ರಾಶಿ 71,000 ರೂಪಾಯಿ ಸಹಾಯಧನ ನೀಡಲಾಗುವುದು. ಹೆಣ್ಣು ಜಗದ ಕಣ್ಣು. ಪ್ರತಿ ಕುಟುಂಬವನ್ನು ಸಾಕಿ ಸಲಹುವಲ್ಲಿ ಮಹಿಳೆಯರ ಪಾತ್ರ ಬಹುಮುಖ್ಯ. ಹೀಗಾಗಿ ಮಹಿಳಾ ಫಲಾನುಭವಿಗಳಿಗಾಗಿ ಶಾಲಾ ಪೂರ್ವ ಶಿಕ್ಷಣ ಮತ್ತು ಪೌಷ್ಟಿಕತೆಗಾಗಿ ಮಗುವಿಗೆ 3 ವರ್ಷಗಳ ತುಂಬುವವರೆಗೆ ವಾರ್ಷಿಕ 6,000 ರೂಪಾಯಿ ಸಹಾಯಧನ ಒದಗಿಸಲಾಗುತ್ತದೆ. ಇನ್ನು ಪ್ರಮುಖ ವೈದ್ಯಕೀಯ ಸಹಾಯಧನ ಕೋರಿ ಹೃದ್ರೋಗ, ಕಿಡ್ನಿ ಜೋಡಣೆ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ಕಣ್ಣಿನ ಶಸ್ತ್ರಚಿಕಿತ್ಸೆ, ಪಾರ್ಶ್ವವಾಯು, ಮೂಳೆ ಶಸ್ತ್ರಚಿಕಿತ್ಸೆ, ಗರ್ಭಕೋಶ ಶಸ್ತ್ರಚಿಕಿತ್ಸೆ, ಅಸ್ತಮಾ ಚಿಕಿತ್ಸೆ, ಗರ್ಭಪಾತ ಪ್ರಕರಣಗಳು, ಇನ್ನೂ ಹಲವಾರು ಇತರ ಔದ್ಯೋಗಿಕ ಕಾಯಿಲೆಗಳ ಚಿಕಿತ್ಸೆಗಳಿಗೆ 2 ಲಕ್ಷ ರೂಪಾಯಿಗಳವರೆಗೆ ಸಹಾಯಧನ ಮಂಡಳಿಯಿಂದ ಪಡೆಯಬಹುದು.